ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel. ಮತ್ತೊಂದು ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಬ್ಲಾಗಲ್ಲಿ ನಾನು ಊರಲ್ಲಿರೋ ಕಾರಣದಿಂದಾಗಿ ಊರಲ್ಲಿ ಕೆಲಸ ಇದೆ, ಅದು ಕೂಡ ಜಮೀನಲ್ಲಿ ಕೆಲಸ ಮಾಡಬೇಕಾಗಿದೆ. ಹೊಗೆ ಸೊಸಿಗೆ ಗೊಬ್ಬರವನ್ನು ಹಾಕಬೇಕು, ಹಾಗೆಯೇ ಕಳೆನ ಕಿತ್ತು ಗುಣಿನ ಬಿಡಿಸ್ಬೇಕು. ಇವತ್ತಿನ ಕೆಲಸ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಇನ್ನು ಗೊಬ್ಬರ ಹಾಕೋದಕ್ಕೆ ಅಂತ ಹೊಲದ ಹತ್ರ ಬಂದಿದ್ವಿ. ಹಾಗೆ ಇನ್ನೊಂದು ಕಡೆ ಮಳೆ ಬರುವಂಥ ಸಾಧ್ಯತೆ ಜಾಸ್ತಿನೇ ಇದೆ. ಇನ್ನು ಮನೇಲೇ ಮಿಕ್ಸ್ ಮಾಡಿಕೊಂಡು ಅಪ್ಪ ಗೊಬ್ಬರನ ಹೊಲದ ಹತ್ರ ತಂದಿದ್ರು. ಇನ್ನು ನಾನಿಲ್ಲಿ ತೋರಿಸ್ತಿರುವಂಥ ಎಲ್ಲ ಸಸಿಗಳಿಗೂ ಕೂಡ ಗೊಬ್ಬರನ ಹಾಕಬೇಕು ಇವತ್ತು. ಮೊದಲನೇದಾಗಿ ಯಾವ ರೀತಿ ಗೊಬ್ಬರನ ಹಾಕ್ತಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ ಇಲ್ಲಿ. ಇದೇ ರೀತಿಯಾಗಿ ಪ್ರತಿಯೊಂದು ಸಸಿಯ ಬುಡಕ್ಕೆ ಗೊಬ್ಬರವನ್ನು ಕೊಡಬೇಕು. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಗೊಬ್ಬರವನ್ನು ಪ್ರತಿಯೊಂದು ಗಿಡಕ್ಕೂ ಹಾಕಬೇಕಾಗುತ್ತೆ. ಹಾಗೆಯೇ ನಾನು ಕೂಡ ಮೊದಲನೇದಾಗಿ ಸ್ಟಾರ್ಟ್ ಮಾಡಿದೆ, ಜೊತೆಗೆ ಅಪ್ಪನೂ ಕೂಡ ಗೊಬ್ಬರನ ಹಾಕ್ತಾಯಿದ್ರು ಆ ಕಡೆ ಸೈಡಿಂದ. ಈ ರೀತಿಯಾಗಿ ಪ್ರತಿಯೊಂದು ಗಿಡದ ಬುಡಕ್ಕೆ ಗೊಬ್ಬರನ ಹಾಕಬೇಕು. ಎಲ್ಲ ಗಿಡಕ್ಕೂ ಗೊಬ್ಬರನ ಹಾಕಿ ನಂಗಂತೂ ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು ಅಂತಲೇ ಹೇಳ್ಬೋದು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಇನ್ನು ಗೊಬ್ಬರ ಹಾಕಿ ಸುಸ್ತಾಗಿದಂತ ನನಗೆ ನಮ್ಮಮ್ಮ ಟೀ ಕೂಡ ತಂದ್ಕೊಟ್ರು ಕುಡಿಲಿ ಅಂತ. ಇನ್ನು ಟೀ ಕುಡಿದು ಬೇಗ ಮಳೆ ಬರುತ್ತೆ ಅಂತ ಗೊಬ್ಬರ ಹಾಕೋ ಕೆಲಸನ ಮುಂದುವರ್ಸಿದ್ವಿ. ಹಾಗೆಯೇ ಗೊಬ್ಬರ ಹಾಕೋ ಕೆಲಸ ಬೇಗ ಮುಗಿಲಿ ಅಂತ ಹೇಳಿ ನಮ್ಮಮ್ಮನೂ ಕೂಡ ನಮ್ಮ ಜೊತೆಗೆ ಕೈ ಜೋಡಿಸಿದ್ರು. ಇನ್ನು ಅಮ್ಮ, ಅಪ್ಪ ಹಾಗೂ ನಾನು ಮೂರು ಜನ ಸೇರಿಕೊಂಡು ಗೊಬ್ಬರ ಹಾಕೋ ಕೆಲಸನ ಮುಗಿಸಿದ್ವಿ. ಇದಾದ್ಮೇಲೆ ಹೊಟ್ಟೆ ಬೇರೆ ಹಸಿತಾ ಇತ್ತು, ಹಾಗಾಗಿ ಊಟನ ಮಾಡುವಂಥ ಸಮಯ ಬೇರೆ ಕೂಡ ಆಗಿತ್ತು. ಇನ್ನು ನಮ್ಮಮ್ಮ ಬೆಳಿಗ್ಗೆ ಬೆಳಿಗ್ಗೆನೆ ರಾಗಿ ಮುದ್ದೆ ಹಾಗೆ ತರಕಾರಿ ಸಾಂಬಾರು ತಂದಿದ್ರು. ಅದನ್ನೇ ತಿಂದು ಮತ್ತೆ ಕೆಲಸ ಮಾಡೋದಕ್ಕೆ ಮುಂದಾದ್ವಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇನ್ನು ನೋಡ್ತಾ ಇರ್ಬೋದು, ಎಲ್ಲ ಗಿಡಕ್ಕೂ ಗೊಬ್ಬರನ ಹಾಕಿ ಆಗಿತ್ತು. ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಈಗ ನೀವು ನೋಡ್ತಾ ಇರ್ಬೋದು ಇಲ್ಲಿ. ಹಾಗೆಯೇ ಗೊಬ್ಬರ ಹಾಕೋ ಕೆಲಸನ ಮುಗಿಸಿ ಇನ್ನೊಂದು ಕಡೆ ಗುಣಿ ಬೂಡಿಸುವಂತಹ ಕೆಲಸ ಇತ್ತು, ಅಲ್ಲಿಗೆ ನಾವು ಹೋಗ್ತಾ ಇದ್ವಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಮುಂಚೆನೇ ಹೇಳ್ದಾಗೆ ಗುಣಿನ ಬಿಡಿಸ್ಬೇಕು ಅಂತ ಹೇಳಿದ್ದೆ. ಈ ಹೊಲನ ಉಳುಮೆ ಮಾಡಿದರೆ ಕಳೆನ ಕಿತ್ತು ಗುಣಿ ಬೊಡ್ಡೆಗೆ ಮಣ್ಣು ಕೊಡುವಂಥ ಕೆಲಸ ಇವತ್ತಿನದ್ದು ಅಂತಲೇ ಹೇಳ್ಬೋದು. ಕಂಪ್ನಿಗಳಲ್ಲಿ ಯಾವ ರೀತಿ ಬಿಫೋರ್ ವರ್ಕಿಂಗ್ ಮತ್ತು ಆಫ್ಟರ್ ವರ್ಕಿಂಗ್ದು ಫೋಟೋ ಕಳಿಸಿ ಅಂತ ಹೇಳ್ತಿದ್ರು, ಅದೇ ರೀತಿಲಿ ನನಗೆ ನೆನಪಾಗ್ತಾ ಇದೆ. ಯಾಕಂದರೆ ಕಂಪ್ನಿಲಿ ಕೆಲಸ ಆದಮೇಲೆ ಮತ್ತು ಕೆಲಸಕ್ಕಿಂತ ಮುಂಚೆ ಫೋಟೋನ ಕಳಿಸಿ ಅಂತಿದ್ರು. ಇಲ್ಲೂ ಕೂಡ ಗೊಬ್ಬರ ಹಾಕಿ ಕಳೆನ ಕಿತ್ತು ಗುಣಿ ಬೊಡ್ಡೆಗೆ ಮಣ್ಣನ್ನು ಕೊಟ್ಟು ನೀಟ್ ಮಾಡಬೇಕಿತ್ತು. ಅದಕ್ಕೆ ಆ ಕೆಲಸ ನೆನಪಾಗ್ತಾ ಇತ್ತು ನನಗೆ.
ಯಾವ ಇವು ಇವೆಲ್ಲ?
ನೋಡ್ತಾ ಇರ್ಬೋದು ನೀವು ಇಲ್ಲಿ ಪ್ರತಿಯೊಂದು ಗಿಡದ ಬುಡಕ್ಕೆ ಮಣ್ಣನ್ನು ಕೊಟ್ಟು ಅಲ್ಲಿರುವಂತಹ ಕಳೆನ ಕಿತ್ತು ಗೊಬ್ಬರವನ್ನು ಬುಡಕ್ಕೆ ಕೊಡಬೇಕಾಗಿರುತ್ತೆ. ಈ ರೀತಿಯಾಗಿ ಪ್ರತಿಯೊಂದು ಸಸಿಗೂ ಕೂಡ ಕೆಲಸನ ಮಾಡಬೇಕು. ಈ ರೀತಿಯಾಗಿ ಎಲ್ಲ ಗಿಡಕ್ಕೂ ಕೂಡ ಹೊಸ ಮಣ್ಣನ್ನು ಕೊಟ್ಟು ಗೊಬ್ಬರವನ್ನು ಕೊಡಬೇಕಾಗಿತ್ತು. ಇದು ಇವತ್ತಿನ ಕೆಲಸ ಕೂಡ ಆಗಿತ್ತು. ಕಂಪ್ನಿಗಳಲ್ಲಾದರೆ 8 ಅವರ್ ಯಾವಾಗ ಆಗುತ್ತೋ ಅಂತ ಕಾಯ್ತಾ ಇರ್ತಿದ್ವಿ. ಆದರೆ ಜಮೀನು ಕೆಲಸ ಆದರೆ ಸಂಜೆ ಆದರೂ ಮುಗಿಯಲ್ಲ ಅಂತಲೇ ಹೇಳ್ಬೋದು ಒಂದು ಕಡೆ. ಆದರೂ ಕೂಡ ಮುಗಿಸ್ಲೇಬೇಕು ಅನ್ನೋ ಒಂದು ಹಠದಲ್ಲಿ ಪ್ರತಿಯೊಂದು ಕೆಲಸನೂ ಮಾಡ್ತಾನೆ ಇದ್ವಿ.
ಇನ್ನು ಈ ಕೆಲಸ ಮಾಡೋಷ್ಟರಲ್ಲಿ ಮತ್ತೆ ಮಳೆ ಬಂತು. ಮಳೆ ಬಂದು ಅರ್ಧಕ್ಕೆ ಕೆಲಸನ ನಿಲ್ಲಿಸೋ ಹಾಗೆ ಮಾಡ್ತು. ಆದರೂ ಜೋರಾಗಿ ಬರ್ತಿರ್ಲಿಲ್ಲ. ಆದರೂ ಕೂಡ ನೆನಿತೀವಿ ಅನ್ನೋ ಒಂದು ಬೈಕ್ಗೆ ಮರದಡಿ ನಿಂತ್ಕೊಂಡಿದ್ವಿ. ಮಳೆಲಿ ನಿಂದರೆ ಆರೋಗ್ಯ ಹಾಳಾಗುತ್ತೆ ಅಂತ ಮರದಡಿ ನಿಂತು ವೆಯ್ಟ್ ಮಾಡ್ತಾ ಇದ್ವಿ. ಮಳೆ ನಿಂತ ಮೇಲೆ ಈ ಕೆಲಸನ ಮತ್ತೆ ಮುಂದುವರ್ಸೋಣ ಅಂತ ಮರದಡಿನೇ ಕಾಯ್ತಾ ನಿಂತಿದ್ವಿ. ಮಳೆ ನಿಂತ ಮೇಲೆ ಅಪ್ಪ, ಅಮ್ಮ ಹಾಗೂ ನಾನು ಮೂರು ಜನ ಆದಷ್ಟು ಬೇಗ ಈ ಕೆಲಸನ ಮುಗಿಸ್ಬೇಕು, ಮಳೆ ಬರೋಷ್ಟರಲ್ಲಿ ಮತ್ತೆ ಅಂತ ಹೇಳಿ ಕೆಲಸನ ಮಾಡ್ತಾ ಇದ್ವಿ. ಕೊನೆಗೆ ನಾನು, ಅಪ್ಪ, ಅಮ್ಮ ಎಲ್ಲರೂ ಕೂಡ ಕಳೆನ ಕಿತ್ತು ಫೈನಲಿ ಈ ರೀತಿ ಕಾಣಿಸ್ತಾ ಇತ್ತು ಹೊಲ ಅಂತಲೇ ಹೇಳ್ಬೋದು. ಕಳೆನ ಕಿತ್ತು ಗಿಡಕ್ಕೆ ಹೊಸ ಮಣ್ಣನ್ನು ಕೊಟ್ಟು ಒಂದು ಥರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದನ್ನ ಹತ್ತಿರದಿಂದ ನೋಡೋದಕ್ಕಂತೂ ತುಂಬಾ ಸಖತ್ತಾಗಿತ್ತು. ವಿಡಿಯೋ ಮೂಲಕ ಈ ರೀತಿ ಕಾಣಿಸ್ತಾ ಇದೆ. ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ನೋಡೋಣ.
Congratulation brother.
Finally ಇವತ್ತಿನ ಕೆಲಸನ ಮುಗಿಸಿ ಕಳೆನ ಕಿತ್ತು ಹೋಗ್ತಾ ಇದ್ವಿ. ಅಷ್ಟರಲ್ಲಿ ಮಳೆ ಕೂಡ ಬರ್ತಿತ್ತು. ಮಳೆ ಬರೋ ಸಮಯದಲ್ಲಿ ನೀವೆಲ್ಲ ಅಬ್ಸರ್ವ್ ಮಾಡೇ ಇರ್ತೀರಾ, ಕಾಮನ ಬಿಲ್ಲು ಕಟ್ಟೋದು ಸಹಜ. ಅದೇ ರೀತಿ ಬೆಟ್ಟದ ಅಂಚಿನಲ್ಲಿ ಕಟ್ಟಿತ್ತು, ತುಂಬಾ ಸುಂದರವಾಗಿ ಕಾಣಿಸ್ತಿತ್ತು ನೋಡೋದಕ್ಕೆ. ಅದಕ್ಕೆ ನಿಮಗೂ ಕೂಡ ತೋರಿಸೋಣ ಅಂತ ಒಂದು ಸಣ್ಣದಾಗಿ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋ ಮೂಲಕ ನೋಡಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಮತ್ತೊಂದು ಬ್ಲಾಗ್ಸ್ಗೆ ಕಾಯ್ತಾ ಇರಿ. ಹಾಗೆ ಈ ವಿಡಿಯೋದಲ್ಲಿ ನನ್ನ ಸರಿ ತಪ್ಪುಗಳ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.